ಮತ್ತಿನ್ನ ಒಂದು ಏನು ಅಂತ ಹೇಳಿದ್ರೆ, ಒಂದು ಹಳೆಯ ಕಾಲದಲ್ಲಿ ಒಂದು ನಮ್ಮ ಅಜ್ಜಿಗಳು ಸ್ಟೋರಿ ಹೇಳ್ತಾ ಇದ್ರಲ್ಲ, ಒಂದು ಭೂತ ಬರುತ್ತೆ ನಿನಗೆ ಹಿಡ್ಕೊಂಡ್ಬಿಡುತ್ತೆ ಅಂತ.
ಹಿಡ್ಕೊಂತ
ಅದು ಇಲ್ಲ ಇಲ್ಲ,
ಮಜಾ ಆಯಾ.
ಏನಾಯ್ತು ಅಂತ ಹೇಳಿದ್ರೆ, ಇಲ್ಲ ಬುಡ್ಡ ಸಟಿಯಾಗ ಅಂತ ಅರ್ಥ, ಬುಡ್ಡ ಸಟಿಯಾಗ ಅಂತ ಅರ್ಥ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಹಾ,
ಏನ್ ಬುಡ್ಡ ಸಡಿಯಾಗಯ ಹೇ ಅಂದ್ರೆ?
ಅಂದ್ರೆ ರಿಟೈರ್ಮೆಂಟ್ ಹತ್ರ ಬಂದಿದೆ ಅಂತ ಅರ್ಥ.
ಬುಡ್ಡ ಅಂದ್ರೆ
ವಯಸ್ಸಾದವರು ಅಂತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ವಯಸ್ಸಾದವರು ರಿಟೈರ್ಮೆಂಟ್, ಯಾಕಂದ್ರೆ
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಹಾ ಪ್ಲೀಸ್.
ನಿಮಗೆ ಮಾನ ಮರ್ಯಾದೆ ಇದೆಯೇನ್ರಿ?
ಎಲ್ಲರಿಗಿದೆ.
ನಿಮಗೆ ಮಾನ ಮರ್ಯಾದೆ ಇದೆಯಾ?
ಎಲ್ಲರಿಗೂ ಇದೆ.
ನಿಮಗೆ ಮಾನ ಮರ್ಯಾದೆ ಇದೆಯೇನ್ರಿ?
ಇದೆ.
ನಿಮಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿರುವ ಒಂದು ಪ್ರಧಾನಮಂತ್ರಿ ಹುದ್ದೆಯಲ್ಲಿರುವಂತ ಒಬ್ಬ ಮನುಷ್ಯನಿಗೆ ಏನ ಬುಡ್ಡ ಸಡಿಯಾಗ ಮಾತಾಡ್ತಿರಲ್ರಿ?
Not an
No comments, no comments. ಇಲ್ಲ ಸರ್.
ವಯಸ್ಸಾಗಿದ್ ಮಾತ್ರಕ್ಕೆ ಅರುಳು ಮರಳಾಗತ್ತೇನ್ರಿ? ವಯಸ್ಸಾಗಿದ್ ಮಾತ್ರಕ್ಕೆ ಅರುಳು ಮರಳಾಗತ್ತೇನ್ರಿ? ನೀವು ಸಾರಿ ಕೇಳ್ರಿ.
ಮಹಾತ್ಮ ಗಾಂಧಿಯವರ ಯಾರಿಗೂ ಪರಿಚಯ ಇರ್ಲಿಲ್ಲ.
ನೀವು ಸಾರಿ ಕೇಳ್ರಿ. ಸಾರಿ ಕೇಳ್ರಿ.
ಸಾರಿ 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 ಸಾರಿ
ಆಗಿದೆ ಅಂತ ಪ್ರಧಾನಮಂತ್ರಿಗೆ ಬಳಸಿದಂತ ನೀವೇ ಹೇಳಿದ್ದು.
ಯಾರು ಹೇಳಿದ್ದು? ಕೇಳಿಸ್ಕೊಳ್ಳಿ.
ನೀವೇ ಹೇಳಿದ್ದು.
ದಯವಿಟ್ಟು ಆಯ್ತು.
ನೀವೇ ಹೇಳಿದ್ದು.
Give me uninterrupted
ನೀವೇ ಹೇಳಿದ್ದು. ನಾನು ಕೊಡಲ್ಲ.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮೋದಿ ಮಾಡಿರುವ ತಪ್ಪುಗಳು, ಮೋದಿ ಮಾಡಿರಬಹುದಾದ ತಪ್ಪುಗಳು, ಅದರ ಬಗ್ಗೆ ಮಾತನಾಡೋದಕ್ಕೆ ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಅಧಿಕಾರ ಇದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಚಂದನ್, ಒಂದೇ ಒಂದ್ ಮಾತು ಹೇಳ್ಬಿಟ್ಟು ಹೋಗ್ತೀನಿ.
ಹೇಳಿ.
ಮುಸಲ್ಮಾನರು ಅಷ್ಟೇ ಕೇವಲ ಅಲ್ಲ.
ಯಾರು ಕೇವಲ ಅಲ್ಲ.
ತನ್ನ
ಮುಸಲ್ಮಾನರು ಮುಸಲ್ಮಾನ
ಇರೋ ನಿಮಿಷ ಇರು, ನನ್ ಮೂಡು ಬರ್ಬೇಕು, ಅರ್ಥ ಆಯ್ತಾ?
ಅವರು
ಮುಸಲ್ಮಾನರು ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು. ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು. ಮುಸಲ್
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.